ಹೆಂಗೆ ಏನತ್ರಿ ನಿಮ್ದೇ ಟ್ಯಾಕ್ಟರ್ ಏನ್ರಿ?
ನಾವು ಡ್ರೈವರ್ ರೀ.
ಹಾಂ ರೀ, ಹೆಂಗೆ ಏನತ್ರಿ ಇದು?
ಅಲ್ಲಿ ಗಾಡಿ ಇದು ಬಂಬು ಕಟ್ಟಾಗಿ ಆಗೈತೆ ನೋಡ್ರಿ.
ಬಂಬು ಕಾಟ ಐತ್ರಿ, ನೋಡಿಲ್ಲನ್ರಿ ನೀವು?
ಅಲ್ಲಿ ನೋಡ್ಕೊಂಡ್ ಬಂದಿರಿ, ಕೊಡದಾಗ ಬೆಲ್ಟ್ ಹಾಕೊಂಡ್ ಬಂದಿರಿ ಅಲ್ಲಿಂದ.
ಹಾಂ ರೀ.
ಇಲ್ಲಿಂದ ಜಂಪಿಗೆ ಸ್ವಲ್ಪ ಇದು ಆತ.
ಟ್ಯಾಕ್ಟ್ರ್ ಹಿಂದಿನ ಗಾಲಿ ಅದೈತ್ರಿ. ಹಿಂದೆ ಯಾರೇ ಬೈಕ್ ಸವಾರ ಇದ್ರೆ ಏನಾರು ತೊಂದರೆ ಆಗಿತ್ತಂದ್ರ ರೀ?
ಸ್ಲೋನ ಇದ್ವಲ್ಲ ಸರ್.
ಹಾಂ ರೀ.
ನಾವು ಸ್ಲೋನ ಇದ್ವಿಲ್ಲ ರೀ, ಸ್ಪೀಡ್ ಹೊಂಟಿಲ್ಲ ರೀ, ಸ್ಲೋನ ಇದ್ವಿ.
ಸ್ಲೋ ಇದ್ದಾಗ ಬಿದ್ದೈತ್ರಿ, ಸ್ಪೀಡ್ ಇದ್ರೆ ಏನೇ ಬೀಳ್ತಿತ್ರಿ.
ಹ್ಞೂ, ಸ್ಪೀಡ್ ಇದ್ರೆ ಬೀಳಂಗಿಲ್ಲ ರೀ. ಯಾರು ಸ್ಲೋನ ಜಂಪ್ ಐತೆ, ಸ್ಲೋ ಬರ್ತದೆ ಗಾಡಿ, ಸ್ಪೀಡ್ ಬರಕ್ಕೆ ಬರಂಗಿಲ್ಲ.
ಹಾಂ, ಮತ್ತು ಜಂಪ್ ಇದು ಆಕತ್ರಿ ಸ್ಪೀಡ್ ಇತ್ತಂದ್ರೆ.
ಗಾಡಿ ದಾಡಕ್ಕೆ ಬರಂಗಿಲ್ಲ ರೀ, ಸ್ಲೋನ ಬರ್ಬೇಕು ರೀ.
ಊರಾಗ ಇವು ಟ್ಯಾಕ್ಟ್ರ್ ಬರಬೇಕೋ ಬರಬಾರ್ದ್ರಿ?
ಹೆಂಗೆ ಸರ್?
ಊರಾಗ ಇವು ಟ್ಯಾಕ್ಟ್ರ್ ಬರಬೇಕೋ ಬರಬಾರ್ದ್ರಿ?
ಊರ ಅವ್ರೆ ಹೆಂಗೆ ಹೇಳಕ್ ಬರ್ತದೆ ಸರ್?
ಈಗ ಹಿಂಗೆ ಆಯ್ತಾರಲ್ಲ, ತೊಂದರೆ ಹೌದು ಅಲ್ರಿ ಇದು?
ತೊಂದರೆ ಬಿಡ್ರಿ ಸರ್, ತೊಂದರೆ ಅಲ್ರಿ ಎಲ್ಲರಿಗೂ.
ಹಾಂ, ಎಲ್ಲರಿಗೂ ತೊಂದರೆ ರೀ. ಹಾಂ, ನಿಮ್ಮ ಸಲಾಗ ಅಲ್ಲಿ ಪೊಲೀಸರು ಬಂದರು, ಪೊಲೀಸರು ಇದನ್ನ ಮಾಡತ್ತಾರು. ಬೈಪಾಸ್ ಮಾಡಿತ್ ಯೂಸ್ ಮಾಡೋದಿಲ್ಲ ಯಾಕ್ರಿ ಟ್ಯಾಕ್ಟರ್ದವ್ರ? ಹಾಂ ರೀ, ಬೈಪಾಸ್ ಯಾಕೆ ಯೂಸ್ ಮಾಡೋದಿಲ್ಲ ಟ್ಯಾಕ್ಟರ್ದವ್ರ, ಕಬ್ಬಿಂದವ್ರ?
ಹೆಂಗೆ ಬೈಪಾಸ್ ಬಿಡ್ರಿ, ಎಲ್ಲಾರು ಕೂಡ ಹೋಗ್ತೀವಲ್ಲ ಸರ್ ನಾವು. ಒಂದು ಗಾಡಿ, ನಾವು ಒಂದೊಂದು ಗಾಡಿ ಹೋದಂಗೆಲ್ಲ ಪೂರ್ ಬಂದ್ ಮಾಡಿಬಿಟ್ಬಿಟ್ರೆ ಎಟ್ರು ಕೂಡ ಹೋಗ್ತೀವಿ ರೀ. ಅತ್ತಾಗ ಪೂರ್ ಬಂದ್ ಮಾಡಿ ಇತ್ತಾಗ ಕಳ್ಸಿ ಎಟ್ರು ಕೂಡ ಹೋಗ್ತೀವಿ ರೀ.
ಹಾಂ ರೀ, ಊರು ಬಂದಲ್ರಿ ಇಂಥವು ಟ್ಯಾಕ್ಟರ್ಗಳು, ಹೆವಿ ಟ್ಯಾಕ್ಟರ್ಗಳು ಕಬ್ಬಿಂದ.
ಯಾವೇ ಏನಿಲ್ಲ ಸರ್ ರೋಡ್ ಅದ, ಯಾವೇ ಇದ್ದಿಲ್ಲ ರೋಡ್ ಸುಮ್ಮ.
ಯಾವ್ದ್ರಿ? ಅಂದ್ರೆ ನಿಮ್ಮ ಮಾತಿನ ಅರ್ಥ ಬೈಪಾಸ್ ಏನು ಉಪಯೋಗ ಇಲ್ಲ ಅಂದಂಗೆ ಆತ್ರಿ.
ಹ್ಞೂ ಸರ್, ನಾವೇನು ಇಲ್ರಿ, ನಾವು ಬೈಪಾಸ್ ಕಳ್ಸಿವ್ರು ಹೋಗ್ತೀವಿ, ನಾವೇನು ಇಲ್ರಿ, ಏನಿಲ್ಲ ಬಿಡ.
ಹಾಂ, ಈಗ ಏನು ಮಾಡ್ತೀರ ಅದು ನೆಕ್ಸ್ಟ್ ರೀ ಅದು?
ಈಗ ಗಾಡಿ ಫುಲ್ ಮಾಡ್ಕೊಂಡು ಹೋಗ್ತೀವಿ ಸರ್.
ಹಾಂ ರೀ.
ಹಳೆ ಮಾತು ಉಳಿದ ಕಬ್ಬು ಮಾತು ಜಾತ್ರೆ ಇರ್ಕೊಂಡು ಹೋಗ್ತೀವಿ.
ಹಾಂ ಹಾಂ, ಎಷ್ಟೊತ್ತಾಗೈತ್ರಿ ಇದು?
ಈಗ ಒಂದು ಅರ್ಧ ಆದ್ರೆ ಫುಲ್ ಹಾಕೋದು
ಯಾರಿಗೇನು ತೊಂದರೆ ಆಗಿಲ್ಲ ರೀ?
ಯಾರಿಗೆ.
ಹಾಂ ಹಾಂ.